ಕರ್ನಾಟಕದಲ್ಲಿ ಇರುವಂತ ಕಾಂಗ್ರೆಸ್ ಸರ್ಕಾರ ನಿದ್ರಾಮಯ ಸಿದ್ದರಾಮಯ್ಯ ಅವ್ರ ಸರ್ಕಾರ ಕಳೆದ ಎರಡೂವರೆ ವರ್ಷ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ ವಾಲ್ಮೀಕಿ ಇರಬಹುದು ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಇರಬಹುದು ಅಧಿಕಾರಿಗಳ ಆತ್ಮಹತ್ಯೆ ಇರ್ಬೋದು ಅದರ ಜೊತೆಗೀಗ ಹೆಣ್ಣು ಮಕ್ಕಳ ಮೇಲೆ ಅನ್ಯಾಯ ಅತ್ಯಾಚಾರ ಘಟನೆಗಳು ಇರ್ಬೋದು ಆ ಯಾವ ಘಟನೆ ಕಡೂ ಇಲ್ಲ ಲಕ್ಷ್ಯ ಸಿದ್ದರಾಮಯ್ಯ ಅವ್ರಿಗೆ ಅನಿಸ್ಥಿತಿ ನಾ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಡಿ ಕೆ ಶಿವಕುಮಾರ್ ಅವ್ರಿಗೆ ಅನಸ್ಥಿತಿ ನಾ ಮುಖ್ಯಮಂತ್ರಿ ಆಗ್ಬೇಕು ಇತ್ರವಾಗ ಕರ್ನಾಟಕದಲ್ಲಿ ಸರ್ಕಾರ ಸತ್ತಂಗೆ ಎದ್ದೆ ಅಂತ ಒಂದು ಅವಸ್ಥೆ ನಾವು ನೋಡ್ತಾ ಇದ್ದೀವಿ ಆದ್ರ ಅದ್ರಾಗ ಮತ್ತೊಂದು ಹೊಸ ಯಾಕಂದ್ರೆ ರಾಹುಲ್ ಗಾಂಧಿ ವಿಶೇಷವಾಗಿ ಕಾಂಗ್ರೆಸ್ ನಾಯಕ ಕೈಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನ ಬುಕ್ ಕಾಯಿ ಹಿಡ್ದ ಸಂವಿಧಾನ ರಕ್ಷಣೆ ಮಾಡ್ರಿ ಸಂವಿಧಾನ ಖತ್ರೆ ಅಂತ ಹೇಳ್ತಾ ಇದಾರೆ ಆದ್ರೆ ಮೌಲಿಕ ಒಂದು ಸಾಮಾನ್ಯ ಅಧಿಕಾರ ಪ್ರತಿಯೊಬ್ಬ ವ್ಯಕ್ತಿಯಿಂದ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಏನು ಹೇಳ್ತಾರು ನಮ್ಮ ದೇಶದ ಸಂವಿಧಾನದಲ್ಲಿ ನಮಗ್ ಕೊಟ್ಟಿದೆ ಮಾತಾಡುವಂತ ಅಧಿಕಾರ ಟೀಕೆ ಮಾಡುವಂತ ಅಧಿಕಾರ ಕೆಟ್ಟ ಒಳ್ಳೆಯದ ಬಗ್ಗೆ ಜನರ ಮನ ಮಟ್ಟ ವಿಷಯ ತಲುಪಿಸುವಂತ ಅಧಿಕಾರ ಆ ಅಧಿಕಾರ ಕೂಡ ಕಸಿಕೊಳ್ಳುವಂತ ಕೆಲಸ ಒಂದು ಹೊಸ ವಿಧೇಯಕ ಮುಖಾಂತರ ಮಾಡುವಂತ ಷಡ್ಯಂತ್ರ ಈ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ ಒಂದು ಹೊಸ ವಿಧೇಯಕ್ ತಂದಿದ್ದಾರೆ ಅದು ಪಾಸು ಮಾಡಿದ್ದಾರೆ ಯಾರು ಏನೋ ಚಳ ಇದಂದ್ರ ದ್ವೇಷ ಭಾಷಣ ಮಾಡಂಗಿಲ್ಲ ಅಂತ ದ್ವೇಷ ಭಾಷಣ ಯಾರ ತೀರ್ಮಾನ ಮಾಡವ್ರು ಮತ್ತೆ ನೀವು ಯಾವ್ದು ಭಾಷಣ ಮಾಡ್ತೇರಿ ನೀವು ರಾಹುಲ್ ಗಾಂಧಿ ಏನೇನ್ ಮಾತಾಡ್ತಾರ ಕಬರ್ ತೆರಿಕ್ ಹೋದಂಗೆ ರಾಹುಲ್ ನಮ್ಮ ನರೇಂದ್ರ ಮೋದಿ ಬಗ್ಗೆ ಯಾರು ಮಾತಾಡ್ತಾರ ಮತ್ತೆ ಇದೆಂತ ಪ್ರಚೋದಾತ್ಮಕ ಹೇಳಿಕೆ ಅಲ್ಲ ಆದ್ರ ಕರ್ನಾಟಕದಲ್ಲಿ ಇರುವಂತ ಭಾರತೀಯ ಜನತಾ ಪಾರ್ಟಿ ನಾಯಕರಿಗೆ ರೈತರಿಗೆ ತೊಂದರೆ ಆಗ್ಬೇಕು ತನ್ನ ಅಧಿಕಾರದ ದುರುಪಯೋಗ ಮಾಡಬೇಕಂತ ಇದು ವಿಧೇಯಕ್ ತಂದಿದರು ಆ ವಿಧೇಯಕ ಆ ವಿಧೇಯಕದ ಬಗ್ಗೆ ನಾವು ಖಂಡಿಸ್ತಾ ಇದ್ದೀವಿ ಆ ವಿಧೇಯಕ ಹಿಂತಕ್ಕಬೇಕಂತ ನಮ್ಮ ಭಾರತೀಯ ಜನತಾ ಪಾರ್ಟಿದು ಬೇಡಿಕೆ ಯಾಕಂದ್ರೆ ಇದ್ರ ದುರುಪಯೋಗ ಆಗುವಂತ ಸಾಧ್ಯತೆ ಇದೆ ಯಾಕಂದ್ರೆ ಈಗ ನೋಡ್ತಾ ಇದೇ ನಾವು ಬೆಳಗಾವಿಯಲ್ಲಿ ಸೆಷನ್ ನಡೆಯುವುದಕ್ಕ ಒಂದು ಸಣ್ಣ ಹುಡುಗಿ ಮೇಲೆ ಆಗಿದ್ದ ಅತ್ಯಾಚಾರ ಮುಚ್ಚಿ ಹಾಕುವಂತ ಕೆಲಸ ಇಲ್ಲಿರುವಂತ ಸಚಿವರು ಮಾಡಿದ್ದಾರೆ ಏನ್ ಮತ್ ತಹಸೀಲ್ದಾರ್ ಆಫೀಸಲ್ಲಿ ಆಗಿದ್ದಂತ ಆತ್ಮಹತ್ಯೆ ಮುಚ್ಚಿ ಹಾಕುವಂತ ಕೆಲಸ ಸಚಿವರು ಮಾಡಿದ್ದಾರೆ ಒಬ್ಬ ದಲಿತ ಕಾರ್ಯಕರ್ತರಾಗ ಬಡದಾಟ ಆಗಿದ್ದ ಕೆಲಸ ಘಟನೆ ಮುಚ್ಚಾಕುವಂತ ಕೆಲಸ ಇಲ್ಲಿರುವಂತ ಸಚಿವರು ಮಾಡಿದ್ದಾರೆ ಮುಂದ ಈ ಕಿರುಕುರು ನಾನು ಮಾತಾಡ್ತಾ ನಾಳೆ ನನ್ನ ಮೇಲೆ ಒಂದು ಕೇಸ್ ಹಾಕೋರು ಅದ್ರಾಗ ಏನಾರು ಕೆಟ್ಟು ಹುಡ್ಕಾರಿ ಅಂದ್ರ ಸಂವಿಧಾನ ಈಗ ಮೊದ್ಲು ನೈನ್ಟೀನ್ ಸೆವೆಂಟಿ ಫೈವ್ ಇಂದಿರಾ ಗಾಂಧಿ ಸಂವಿಧಾನದ ಹತ್ಯೆ ಮಾಡಿದ್ರು ಕರಾಳ್ ದಿನಾಚರಣೆ ತಂದ ಈಗ ಕರಾಳ ದಿನಾಚ ಇದು ಎಮರ್ಜೆನ್ಸಿ ತಂದ ಸಂವಿಧಾನ ಹತ್ಯೆ ಮಾಡುವಂತ ಕೆಲಸ ಇಂದಿರಾ ಗಾಂಧಿ ಅವರು ಮಾಡಿದ್ರು ಈಗ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ ಸಂವಿಧಾನದ ಹತ್ಯೆ ಮಾಡ್ತಾ ಇದ್ದಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿನಂತ ನಮ್ಮ ವ್ಯಕ್ತಿ ಸ್ವಾತಂತ್ರ್ಯ ವ್ಯಕ್ತಿಗಿರುವಂತ ಅಧಿಕಾರಿಗೆ ಒಂದು ಈ ಕಾನೂನು ಮುಖಾಂತರ ಕಟ್ಟಾಕುವಂತ ಕೆಲಸ ಮಾಡ್ತಾ ಇದ್ದಾರೆ ಇದಕ್ಕೆ ನಾವು ಖಂಡಿಸ್ತಾ ಇದ್ದೀವಿ ಭಾರತೀಯ ಜನತಾ ಪಾರ್ಟಿ ಬೆಳಗಾವ್ ಉತ್ತರ ಬೆಳಗಾವ್ ಗ್ರಾಮೀಣ ಬೆಳಗಾವ್ ಜಿಲ್ಲೆ ಎಲ್ಲ ನಾವು ಎಲ್ಲ ಪದಾಧಿಕಾರಿ ಜಿಲ್ಲಾಧ್ಯಕ್ಷರಿದ್ದಾರೆ ಎಲ್ಲ ಪದಾಧಿಕಾರಿಗಳು ಇದ್ದಾರೆ ಮಂಡಳ ಅಧ್ಯಕ್ಷರಿದ್ದಾರೆ ನಾವೆಲ್ಲರೂ ಸೇರಿ ಜಿಲ್ಲಾಧಿಕಾರಿಗೆ ಒಂದು ಮನವಿ ಕೊಡ್ತಾ ಇದೀವಿ ಇದ ವಿಧೇಯಕ ಹಿಂದೆ ತಗೋಬೇಕು ಇದು ಕಾನೂನು ರದ್ದು ಮಾಡಬೇಕು ಇಲ್ಲ ಇದ್ರಗಿಂತ ಉಗುರು ಹೋರಾಟ ಬರುವಂತ ದಿನದಲ್ಲಿ ಭಾರತೀಯ ಜನತಾ ಪಾರ್ಟಿ ಕೈಯಲ್ಲಿ ತಗುತಾ ಇದೆ